ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ನನ್ನ ದಿನ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಕಹಿ ಬೇವಿನ ಸೊಪ್ಪಿನ ಕಷಾಯದೊಂದಿಗೆ ಶುರುವಾಯಿತು. ನಾನು, ನನ್ನ ಗಂಡ ಅರ್ಧ ಅರ್ಧ ಲೋಟ, ನನ್ನ ಮಗ ಎರಡು ಸ್ಪೂನು ಕಹಿ ಬೇವಿನ ಸೊಪ್ಪಿನ ಕಷಾಯನ ಬೆಳಗ್ಗೆ ಎದ್ದ ತಕ್ಷಣ ಕುಡ್ಕೊಂಡ್ವಿ. ನೆಕ್ಸ್ಟು ತಿಂಡಿಗೆ ನಾವು ಶಾವಿಗೆ ಉಪ್ಪಿಟ್ಟು ಮಾಡಿದ್ವಿ. ಶಾವಿಗೆ ಉಪ್ಪಿಟ್ಟು ತಿಂದ್ಬಿಟ್ಟು ನಮಗೆ ರಾಜಾಜಿನಗರ ಹೋಗಲಿಕ್ಕಿತ್ತು. ರಾಜಾಜಿನಗರಕ್ಕೆ ರೆಡಿಯಾಗಿ ಮೆಟ್ರೋದಲ್ಲಿ ಹೊರಟ್ವಿ. ಮೆಟ್ರೋ ಸ್ಟೇಷನ್ನಲ್ಲಿ ನನ್ನ ಮಗಂದೇ ದಾಂಧಲೆ ಫುಲ್ ಶುರುವಾಗಿತ್ತು. ಫುಲ್ ಎಲ್ಲ ಕಡೆ ಆಟ ಆಡಿ ಓಡಾಡಿ ಎಲ್ಲ ಕಡೆ ಓಡೋಡಿ ಹೋಗ್ತಿದ್ದ. ಸರಿ, ಆ ಚೇರ್ ಮೇಲೆ ಹರಿಸಿದ್ರ ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ದ. ರಾಜಾಜಿನಗರ ರೀಚ್ ಆದ್ವಿ. ನಮ್ಮ ಅಜ್ಜಂದು ಹದಿನಾಲ್ಕನೇ ಕಾರ್ಯ ಇತ್ತು. ನಾವು ಹೋಗುವಾಗಲೇ ಸ್ವಲ್ಪ ಲೇಟ್ ಆಗಿತ್ತು. ಊಟ ಕೂಡ ಸ್ಟಾರ್ಟ್ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಐದು, ಐದೂವರೆ, ಆರು ಗಂಟೆ ಹಾಗೆ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದಮೇಲೆ ಮಗನಿಗೆ ಸಿರ್ಲ್ಯಾಕ್ ಪೌಡ್ರಿಗೆ ಸ್ವಲ್ಪ ಹಾಲು ಹಾಕಿ ಬಿಸಿ ಮಾಡಿಕೊಂಡೆ. ಬಿಸಿ ಮಾಡಿದ ನಂತರ ಮನೆಯಲ್ಲಿ ತಂದಿಟ್ಟಂಥ ಡ್ರ್ಯಾಗನ್ ಫ್ರೂಟ್ ಇತ್ತು. ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿದೆ. ಫಸ್ಟಿಗೆ ಸೆರ್ಲ್ಯಾಕ್ ಪೌಡ್ರನ್ನ ಬಾಯ್ಲ್ ಮಾಡಿಕೊಂಡು ರೆಡಿ ಮಾಡಿ, ನೆಕ್ಸ್ಟ್ ಕಟ್ ಮಾಡಿರುವಂತಹ ಡ್ರ್ಯಾಗನ್ ಫ್ರೂಟನ್ನು ಅದಕ್ಕೆ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಹಣ್ಣು ಕೊಟ್ಟಿದ್ದರೆ ಅವ್ನು ತಿಂತಾ ಇರಲಿಲ್ಲ. ಈ ರೀತಿ ಮಿಕ್ಸ್ ಮಾಡಿ ಕೊಟ್ಟದ್ರಿಂದ ಈಸಿಗೆ ತಿಂದ. ಅದು ಅಲ್ಲದೆ ಮಧ್ಯಾಹ್ನ ಅಲ್ಲೇ ನಾನು ಅಷ್ಟು ಚೆನ್ನಾಗಿ ಊಟ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡಿಕೊಟ್ಟ ತಕ್ಷಣವೇ ಬೇಗ ತಿಂದ್ಕೊಂಡ್ಬಿಟ್ಟ. ತಿಂದಾದಮೇಲೆ ನಮ್ಮ ಮಾವ ನಮಗೆ ಬರುವಾಗಲೇ ಹೇಳಿ ಕಳಿಸಿದ್ರು, ಮಗನಿಗೆ ಮನೆಗೆ ಹೋದ ತಕ್ಷಣ ಒಂದು ದೃಷ್ಟಿ ತೆಗೆದ್ಬಿಡು ಅಂತೇಳಿ. ಮನೆಗೆ ಬಂದ ತಕ್ಷಣ ದೃಷ್ಟಿ ತೆಗೆಯೋ ಕಾರ್ಯ ಶುರು ಮಾಡಿಕೊಂಡೆ. ದೃಷ್ಟಿ ಹೇಗೆ ತೆಗೆದೆ ಅಂದರೆ, ಮೊದಲಿಗೆ ಒಂದು ವೀಳ್ಯದೆಲೆ ತಗೊಂಡು ಅದಕ್ಕೆ ಮೂರು ಹೋಲ್ ಮಾಡಿಕೊಂಡೆ. ಮೂರು ಹೋಲ್ ಅಂದರೆ ನಮ್ಮ ಕಡೆ ಏನು ಹೇಳ್ತಾರೆ ಅಂದರೆ ಅದು ಮುಕ್ಕಣ್ಣನ ಆಶೀರ್ವಾದ ಅಂತೇಳಿ. ಅಂದರೆ ನಾವು ಏನೇ ದೃಷ್ಟಿ ಆಗಿದ್ದರೂ ಮುಕ್ಕಣ್ಣ ಅದನ್ನು ಪರಿಹಾರ ಮಾಡಿಕೊಡ್ಲಿ ಅಂತ ಮೂರು ಹೋಲ್ ಮಾಡ್ಕೊಳ್ತಾರಂತೆ. ಮೂರು ಹೋಲ್ ಮಾಡಿಬಿಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚಿ ಅವನಿಗೆ ಎಡದಿಂದ ಬಲಕ್ಕೆ ಮೂರು ಸರಿ, ಹಾಗೆ ಮೇಲಿಂದ ಕೆಳಕ್ಕೆ ಮೂರು ಸರಿ ಸುತ್ತರಿಸಿ ನಂತರ ಅದನ್ನು ತಗೊಂಡೋಗಿ ಬೆಂಕಿಗೆ ಹಾಕಬೇಕಾಗತ್ತೆ. ನಮ್ಮ ಮನೇಲಿ ಅಂದರೆ ಸಪ್ರೇಟ್ ಒಲೆ ಇಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಒಳಗಡೆನೆ ಗ್ಯಾಸ್ ಸ್ಟವ್ ಮೇಲೆ ಬರ್ನ್ ಮಾಡಿದೆ. ಅದು ಕಂಪ್ಲೀಟಾಗಿ ಬರ್ನ್ ಆಗಬೇಕಾಗತ್ತೆ. ಬರ್ನ್ ಆದಮೇಲೆ ಅದು ಬೂದಿ ಆಗುತ್ತಲ್ವ, ಬೂದಿಯಾಗಿ ಒಂದು ಕಪ್ ಮಸಿ ಟೈಪ್ ಬರುತ್ತೆ. ಅದನ್ನು ತಗೊಂಡೋಗಿ ಎಲ್ಲ ದೃಷ್ಟಿ ಹೋಗಲಿ ಅಂಥೇಳಿ, ಹಾಗೆ ಯಾವ ದೃಷ್ಟಿನೂ ಬೇರೆ ಬೀಳಬಾರ್ದು ಅಂತೇಳಿ ಇದು ಕಪ್ಪಿರುತ್ತಲ್ವ, ಇದನ್ನು ತಗೊಂಡೋಗಿ ಮಗುವಿನ ಗಲ್ಲದ ಮೇಲೆ, ಎಡದ ಗಲ್ಲದ ಮೇಲೆ ಇಟ್ಟರೆ ಆಯಿತು. ನಂತರ ನಾವು ಊಟಕ್ಕೆ ಏನು ಮಾಡ್ಕೊಳ್ಳೋದಪ್ಪ ಅಂದರೆ, ನಮಗೆ ಪನ್ನೀರ್ ಫ್ರೈಡ್ ರೈಸ್ ಮಾಡ್ಕೊಂಡ್ವಿ. ಪನ್ನೀರ್ ಫ್ರೈಡ್ ರೈಸ್ಗೆ ನಾವು ಏನು ವೆಜಿಟೇಬಲ್ಸು ಪ್ಲಸ್ ಪನ್ನೀರೆಲ್ಲ ಹಾಕಿದ್ವಿ, ಅದನ್ನೇ ಸಪ್ರೇಟಾಗಿ ತೆಗೆದಿಟ್ಟು ಅವನಿಗೂ ಕೂಡ ಅದಕ್ಕೆ ಸ್ವಲ್ಪ ರೈಸ್ ಮಿಕ್ಸ್ ಮಾಡಿ ತಿನ್ನಿಸ್ದೆ. ಅವನಿಗೆ ಸಪ್ರೇಟ್ ತೆಗೆದಾದ್ಮೇಲೆ ನಾನು ಅದಕ್ಕೆ ಚಿಲ್ಲಿ ಪೌಡ್ರು ಹಾಗೆ ಸ್ವಲ್ಪ ಹಸಿಮೆಣಸೆಲ್ಲ ಮಿಕ್ಸ್ ಮಾಡಿಕೊಂಡೆ. ತುಂಬ ಸುಸ್ತಾಗಿದ್ದರಿಂದ ನನ್ನ ಮಗನೂ ಇವತ್ತು ತುಂಬ ಬೇಗ ಬೇಗ ಮಲ್ಕೊಂಡ. ಇದು ನಮ್ಮ ಇವತ್ತಿನ ಮಿನಿ ಬ್ಲಾಗ್ ಆಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.